ಮಾಜಿ ಕೇಂದ್ರ ಸಚಿವ, ವಿಜಯಪುರ ನಗರದ ಹಾಲಿ ಶಾಸಕರಾಗಿರುವ ಬಸನಗೌಡ ಪಾಟೀಲ ಯತ್ನಾಳ ಅವರು ಹಿಂದೂತ್ವದ ನಾಯಕರಾಗಿದ್ದಾರೆ. ಅವರು ಯಾವುದೇ ಜಾತಿಯ ಸ್ವತ್ತಾಗಿ ಯಾರೂ ಬಳಕೆ ಮಾಡಿಲ್ಲ. ಹಿಂದೂತ್ವದ ತಳಹದಿಯ ಮೇಲೆ ಬೆಳೆದು ಬಂದ ಬಿಜೆಪಿ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಿದಾಗ ಎಲ್ಲ ಹಿಂದೂ ಸಮಾಜ ಬಾಂಧವರು ಒಗ್ಗೂಡಿ ಹೋರಾಟ ಮಾಡಿದ್ದಾಗಿದೆ ಎಂದು ಬಿಜೆಪಿ ಹಿರಿಯ ಮುಖಂಡ ಸುರೇಶ ಹಜೇರಿ ಅವರು ಹೇಳಿದರು. ಈ ಸಮಯದಲ್ಲಿ ಮುಖಂಡರುಗಳಾದ ಶಶಿಧರ ಡಿಸಲೆ, ಮುರುಗೇಶ ಕೋರಿ, ಅಶೋಕ ಚಿನಗುಡಿ, ಭೀಮು ಸೂಳಿಬಾವಿ, ನಾಗಪ್ಪ ಗೊಟಗುಣಕಿ, ಲಂಕೇಶ ಪಾಟೀಲ, ಗುರಸಂಗ ಕಶೆಟ್ಟಿ, ಜಗದೀಶ ಬಿಳೆಬಾವಿ, ಚಂದ್ರು ಗೆಜ್ಜಿ, ಸುರೇಶ ಪಾಟೀಲ, ಶಶಿಕಾಂತ ದೇಶಪಾಂಡೆ, ಸಂಗಮೇಶ ಪಾಟೀಲ ಮೊದಲಾದವರು ಇದ್ದರು.